ಒಂದು ಸುಂದರವಾದ ಊರು. ಆ ಊರಲ್ಲಿ ಒಬ್ಬ ರಾಜ ಆಡಳಿತ ಮಾಡ್ತಾ ಇರ್ತಾನೆ. ಅವನಿಗೆ ಮಕ್ಕಳಿರ್ಲಿಲ್ಲ. ಅವನು ಮತ್ತು ಅವನ ರಾಣಿ ಭಕ್ತಿಯಿಂದ ನಾಗದೇವರ ಆರಾಧನೆ ಮಾಡ್ತಿದ್ರು. ದೇವರಿಗೆ ವ್ರತ, ಹವನ, ಪುಣ್ಯ ಕಾರ್ಯ ಮಾಡಿದ ನಂತರ ನಾಗದೇವ್ರ ಮನಸ್ಸಿಗೆ ತೃಪ್ತರಾಗಿ ಒಂದು ಹೆಣ್ಣು ಮಗುವನ್ನ ವರವಾಗಿ ನೀಡಿದ್ರು. ಆ ಮಗುವಿಗೆ ಇವರು ನಾಗಮ್ಮ ಅಂತ ಹೆಸರನ್ನಿಟ್ರು. ಪುಟ್ಟ ವಯಸ್ಸಿನಲ್ಲೇ ಆ ಮಗುವಿನ ತಾಳ್ಮೆ, ಶ್ರದ್ಧೆ, ನಿಷ್ಠೆ ಹಾಗೂ ಸೌಂದರ್ಯ ಎಲ್ಲರ ಗಮನ ಸೆಳೀತಾ ಇತ್ತು. ಹೀಗಾಗಿ ಅವಳಿಗೆ balanagamma ಅನ್ನೋ ಹೆಸರು ಪ್ರಚಲಿತ ಆಯಿತು. balanagamma ಅವ್ರ ಮನೆ ಬಾಗಿಲಿಗೆ ಯಾರೇ ಬಂದರೂ ಗೌರವದಿಂದ ಆತಿಥ್ಯ ನೀಡ್ತಿದ್ಲು. ಅವಳ ಧರ್ಮ, ನಿಷ್ಠೆ, ಪೂಜಾ ವಿಧಿ, ಉಪವಾಸಗಳು, ತಪಸ್ಸು ಇವುಗಳೆಲ್ಲ ರಾಜ್ಯದ ಜನರಿಗೆ ಮಾದರಿಯಾಗಿದ್ದು. ನಿತ್ಯವೂ ಅವಳು ನಾಗದೇವರನ್ನ ಪೂಜಿಸ್ತಾ ಇದ್ಲು. ಆ ಕಾಲದಲ್ಲಿ ಪಾತಾಳ ಲೋಕದಲ್ಲಿ ನಾಗರಾಜ ಆಡಳಿತ ಮಾಡ್ತಾ ಇರ್ತಾನೆ. ಅವನು ಒಮ್ಮೆ ಮಾನವ ಲೋಕಕ್ಕೆ ಬಂದಾಗ ಬಾಲನಾಗಮ್ಮನ ಪೂಜೆ, ಸತ್ಯತೆ ಮತ್ತು ಶ್ರದ್ಧೆ ನೋಡಿ ಮಂತ್ರಮುಗ್ಧನಾಗ್ತಾನೆ. ಅವಳನ್ನು ಪತ್ನಿಯಾಗಿ ಪಡಿಬೇಕು ಅಂತ ಹೇಳ್ಬಿಟ್ಟು ಇಚ್ಛೆ ಮಾಡ್ತಾನೆ. ಅವನು ಅದನ್ನೇ ರಾಜನ ಬಳಿ ಹೋಗಿ ನನಗೆ ಅವಳನ್ನು ವಿವಾಹ ಮಾಡಿಕೊಡು ಅಂತ ಕೇಳ್ತಾನೆ. ಆದರೆ ರಾಜ ಮನುಷ್ಯರನ್ನ ನಾಗನಿಗೆ ವಿವಾಹ ಮಾಡಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಿರಾಕರಿಸ್ತಾನೆ. ಈ ನಿರಾಕರಣೆಯಿಂದ ಕೋಪಗೊಂಡ ನಾಗರಾಜನು ರಾಜನನ್ನು ಮತ್ತೆ ಅವನ ರಾಜ್ಯವನ್ನು ಶಪಿಸ್ತಾನೆ. ನೀನು ನನ್ನ ಇಚ್ಛೆಗೆ ವಿರೋಧಿಸಿದ್ರೆ ನಿನ್ನ ರಾಜ್ಯ ದಾರಿದ್ರ್ಯದಿಂದ ತುಂಬ ಹೋಗುತ್ತೆ, ಜನರು ನರಕಯಾತನೆ ಅನುಭವಿಸ್ತಾರೆ ಅಂತ ಶಾಪ ಕೊಡ್ತಾನೆ. ಭಯಭೀತನಾದ ರಾಜ ಮತ್ತು ಪ್ರಜೆಗಳು ಒತ್ತಾಯದಿಂದ ಬಾಲನಾಗಮ್ಮನನ್ನ ಒಪ್ಪಿಸ್ತಾರೆ. ಆದರೆ balanagamma ಶಾಂತಿಯಿಂದ ಅದನ್ನು ಒಪ್ಕೋತಾಳೆ. balanagamma ತಾನು ದೇವರ ಮಗಳೆಂದು ತಿಳಿದು ಭಗವಂತನ ಇಚ್ಛೆಗೆ ಶರಣಾಗಿ ನಾಗರಾಜನ ಜೊತೆ ಪಾತಾಳ ಲೋಕಕ್ಕೆ ಹೋಗೋಕೆ ಸಿದ್ಧಳಾಗ್ತಾಳೆ. ಪಾತಾಳ ಲೋಕದಲ್ಲಿ ಬಾಲನಾಗಮ್ಮನ್ನ ಮೊದಲಿಗೆ ಪರೀಕ್ಷಿಸಲಾಗುತ್ತದೆ. ಅವಳ ನಿಷ್ಠೆ, ಧರ್ಮಪಾಲನೆ, ಧೈರ್ಯ ಇವುಗಳನ್ನೆಲ್ಲ ಪರೀಕ್ಷಿಸ್ತಾರೆ. ಕಠಿಣ ಪರಿಸ್ಥಿತಿಗಳ ಮಧ್ಯೆ ಕೂಡ balanagamma ತನ್ನ ಧರ್ಮ ವೃತ್ತಿಯಿಂದ ತಿರುಗಬಾರ್ದೆಂದು ಧೈರ್ಯದಿಂದ ಬದುಕ್ತಾಳೆ. balanagamma ತನ್ನ ಕಠಿಣ ಜೀವನದ ನಡುವೆಯೂ ಶಿವ, ವಿಷ್ಣು, ನಾಗದೇವತೆಗಳಿಗೆ ತಪಸ್ಸು ಮಾಡ್ತಾಳೆ. ದೇವತೆಗಳು ತೃಪ್ತರಾಗಿ ಅವಳಿಗೆ ಆಶೀರ್ವಾದ ನೀಡ್ತಾರೆ. ಮತ್ತೆ ಭೂಲೋಕಕ್ಕೆ ಮರಳುವಂತೆ ಅವಳಿಗೆ ವರವನ್ನು ಕೊಡ್ತಾರೆ. ಇದರಿಂದ ಪಾತಾಳ ಲೋಕವು ಪುಣ್ಯಮಯವಾಗುತ್ತದೆ. ಬಾಲನಾಗಮ್ಮನ ಪರಿಶುದ್ಧತೆಯಿಂದ ನಾಗರಾಜನು ಸಹ ಬದಲಾಗ್ತಾನೆ. ಅವಳು ತಾನು ಯಾವುದೋ ಬಲವಂತದಿಂದ ಬಂದವಳಲ್ಲ, ಇದು ನನಗೆ ಬುದ್ಧಿ ಕಲ್ಸಕ್ಕೆ ದೇವತೆಗಳೇ ನನ್ನನ್ನು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಅವಳನ್ನ ಗೌರವದಿಂದ ಮನುಷ್ಯ ಲೋಕಕ್ಕೆ ಮರಳುವಂತೆ ಬೀಳ್ಕೊಡ್ತಾನೆ. balanagamma ಮತ್ತೆ ತನ್ನ ಮನೆಗೆ ಬಂದು ಜನರ ಕಣ್ಣಿಗೆ ಮಾದರಿಯಾಗ್ತಾಳೆ. ಅವಳ ಶ್ರದ್ಧೆ, ಧರ್ಮ ಮತ್ತು ತಪಸ್ಸುಗಳ ಕಾರಣ ರಾಜ್ಯಕ್ಕೆ ಪುನಃ ಶಾಂತಿ ಮತ್ತು ಸಿರಿಗೆಲುವು ಬರುತ್ತದೆ. ಅವಳ ಹೆಸರಿನಲ್ಲಿ ವರ್ಷ ಒಂದಕ್ಕೆ ಒಮ್ಮೆ ನಾಗಪಂಚಮಿ ಹಬ್ಬ ಆಚರಿಸಲಾಗ್ತಿದೆ. ಈ ಹಬ್ಬದಂದು ಹಾವಿಗೆ ಹಾಲಾಕುವುದು, ಬಿಲ್ಲೆಯನ್ನು ಪೂಜಿಸುವುದು, ನಾಟಿ ನಾಗದೇವರ ಚಿತ್ರಕ್ಕೆ ಹೂವಿನಿಂದ ಪೂಜೆ ಮಾಡುವ ಪದ್ಧತಿಗಳು ಇವೆ.
ಇದರಿಂದ ನಮಗೆ ತಿಳಿಯೋದು ಏನಪ್ಪಾ ಅಂದರೆ, ಶ್ರದ್ಧೆ, ಭಕ್ತಿ ಮತ್ತು ಧೈರ್ಯದಿಂದ ಪ್ರತಿಯೊಂದು ಕಷ್ಟವನ್ನು ಜಯಿಸಬಹುದು. ಸತ್ಯ ಮತ್ತು ಸತ್ಕರ್ಮಗಳನ್ನು ಧರಿಸಿದವರು ಯಾವಾಗಲೂ ಗೆಲ್ತಾರೆ. ಇದೇ ಬಾಲನಾಗಮ್ಮನ ಕತೆ.